ಸಾಗರದ ರಾಮಕೃಷ್ಣ ವಸತಿ ಶಾಲೆ ಲಿಂಗದಹಳ್ಳಿಯಲ್ಲಿ ಭಗವದ್ಗೀತೆ ಅಭಿಯಾನಕ್ಕೆ ಸ್ವರ್ಣವಲ್ಲಿ ಶ್ರೀಗಳು ಇಂದು ಚಾಲನೆ ನೀಡಲಿದ್ದಾರೆ ಎಂದು ತಾಲೂಕು ಭಗವದ್ಗೀತೆ ಅಭಿಯಾನ ಸಮಿತಿ ಅಧ್ಯಕ್ಷ ಕೆವಿ ಜಯರಾಮ್ ಹೇಳಿದರು.
ಅನೇಕ ವರ್ಷಗಳಿಂದ ಸ್ವರ್ಣವಲ್ಲಿ ಶ್ರೀಗಳವರು ಭಗವದ್ಗೀತೆ ಅಭಿಯಾನವನ್ನು ಇಡೀ ರಾಜ್ಯಾದ್ಯಂತ ಮಾಡ್ತಾ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ನಾಳೆಯ ದಿನ ಸಾಗರದ ರಾಮಕೃಷ್ಣ ಶಾಲೆಗೆ ಪೂರ್ವಭಾವಿ ತಯಾರಿಯ ದೃಷ್ಟಿಯಿಂದ ರಾಮಕೃಷ್ಣ ಶಾಲೆಗೆ, ಲಿಂಗದಹಳ್ಳಿಯಲ್ಲಿರುವಂಥ ರಾಮಕೃಷ್ಣ ಶಾಲೆಗೆ ಅವರು ಬರ್ತಾ ಇದ್ದಾರೆ.
ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಸೂರು ಲಿಂಗದಹಳ್ಳಿಯ ರಾಮಕೃಷ್ಣ ವಸತಿ ಶಾಲೆಯಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಇಂದು ಮಧ್ಯಾಹ್ನ ಎರಡು ಗಂಟೆಗೆ ಬೃಹತ್ ಅಭಿಯಾನಕ್ಕೆ ಚಾಲನೆ ನೀಡುವ ಮೂಲಕ ನವೆಂಬರ್ ಮೂವತ್ತರಂದು ಶಿವಮೊಗ್ಗದಲ್ಲಿ ನಡೆಯಲಿರುವ ಬೃಹತ್ ಅಭಿಯಾನಕ್ಕೆ ಸ್ಫೂರ್ತಿ ತುಂಬುತ್ತಿದ್ದಾರೆ ಎಂದರು.
ಮಕ್ಕಳಿಗೆ ಒಂದು ಒಂದು ಚಾಲನೆಯನ್ನ ಕೊಡುವಂಥದ್ದು ಇಡೀ ನಮ್ಮ ನಮ್ಮ ತಾಲೂಕಿನಲ್ಲಿ ಭಗವದ್ಗೀತೆ ಅಭಿಯಾನಕ್ಕೆ ನಾಳೆ ಅಧಿಕೃತವಾದಂಥ ಚಾಲನೆ ಪರಮ ಪೂಜ್ಯ ಶ್ರೀಗಳವರಿಂದ ಸಿಗ್ತಾ ಇರುವಂತಹ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಪತ್ರಿಕಾ ಗೋಷ್ಠಿಯಲ್ಲಿ ಸಾಮಾಜಿಕ ಮುಖಂಡರು, ಶಾರದಾಂಬ ದೇವಸ್ಥಾನದ ಅಧ್ಯಕ್ಷರಾಗಿ ಹಾಗೂ ಚಾವಡಿ ಕೊಂಕಣಿ ಆಚಾರ ಸಮಾಜದ ಅಧ್ಯಕ್ಷರಾಗಿ, ರಾಜ್ಯದ ಜವಾಬ್ದಾರಿ ಉಳ್ಳವರಾಗಿ.
ಬಳಿಕ ಶೃಂಗೇರಿ ಶಂಕರಮಠದ ಧರ್ಮದರ್ಶಿ ಅಶ್ವಿನಿ ಕುಮಾರ್ ಮಾತನಾಡಿ, ಸ್ವರ್ಣವಲ್ಲಿ ಶ್ರೀಗಳು ಭಗವದ್ಗೀತೆಯನ್ನ ಜನಮಾನಸಕ್ಕೆ ತಲುಪಿಸಬೇಕು ಎನ್ನುವ ಉದ್ದೇಶದಿಂದ ಹಮ್ಮಿಕೊಂಡ ಈ ಅಭಿಯಾನ ರಾಜ್ಯಾದ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ. ಅದರ ಸಮಾರೋಪ ಸಮಾರಂಭ ನವೆಂಬರ್ ಮೂವತ್ತರಂದು ಶಿವಮೊಗ್ಗದಲ್ಲಿ ನಡೆಯಲಿದ್ದು, ಸುಮಾರು ಐವತ್ತು ಸಾವಿರ ಕಂಠದಿಂದ ಏಕಕಾಲದಲ್ಲಿ ಭಗವದ್ಗೀತೆ ಪಠನೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಭಗವದ್ಗೀತೆ ಅಭಿಯಾನಕ್ಕೆ ಶ್ರೀಗಳು ಅಧಿಕೃತ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು. ನಂತರ ರಾಮಕೃಷ್ಣ ವಿದ್ಯಾಲಯದ ಸಂಸ್ಥಾಪಕ ದೇವರಾಜ್ ಮಾತನಾಡಿ, ಮಹಾಭಾರತದಲ್ಲಿ ಅರ್ಜುನನಿಗೆ ಭಗವದ್ಗೀತೆ ಮೂಲಕ ಕರ್ತವ್ಯವನ್ನ ನೆನಪಿಸುವ ಜೊತೆಗೆ ವಿಶ್ವರೂಪ ಪ್ರದರ್ಶಿಸಿದ ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯವನ್ನು ವಿದ್ಯಾರ್ಥಿಗಳಿಗೆ ಕಲಿತು ಪಠಣ ಮಾಡಲು ಪ್ರೇರೇಪಿಸಲು ಭಗವದ್ಗೀತೆ ಆಯ್ದ ಭಾಗ ಮುದ್ರಿಸಿ ಕರಪತ್ರ ಸಿದ್ಧಪಡಿಸಿ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತಿದೆ ಎಂದರು.
ಬಹಳ ಸ್ವಾಗತ ಕೊಡುವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾವು ಭಾವಿಸಬೇಕಾಗಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ, ಎಲ್ಲರೂ ಕೂಡ ಸಹಕಾರ ಕೊಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ. ಮನುಷ್ಯ ಇವತ್ತಿನ ಕಾಲದಲ್ಲಿ ಹೇಗೆ ತನ್ನ ಜೀವನವನ್ನು ಮಾಡಬೇಕು, ಒಂದು ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಹೇಗೆ ಒಳ್ಳೆಯ ಜೀವನ ಮಾಡಬೇಕು ಅನ್ನೋದಕ್ಕೆ ಅಧ್ಯಾಯ ಒಳ್ಳೆ ಕೆಲಸ ಮಾಡ್ತದೆ. ಇದನ್ನ ಕಲಿಸೋದ್ರ ಮುಖಾಂತರ ವಿದ್ಯಾರ್ಥಿಗಳನ್ನ, ಜನಗಳನ್ನ ಸ್ಫೂರ್ತಿಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ಸ್ವರ್ಣವಲ್ಲಿ ಶ್ರೀಗಳು ಮಾಡ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಮೆಚ್ಚಿಕೊಳ್ಳುತ್ತದೆ. ಎಲ್ಲ ಸಂಸ್ಥೆ ರಾಮಕೃಷ್ಣ ವಿದ್ಯಾಸಂಸ್ಥೆ ಸಂಪೂರ್ಣ ಸಹಕಾರ ಕೊಡ್ತದೆ. ಆಮೇಲೆ ಎಂಟತ್ತು ಸಾವಿರ ಜನ ವಿದ್ಯಾರ್ಥಿಗಳು ಕೂಡ ಎಲ್ಲರಿಗೂ ನಾವು ಏನು ಕಲಿಸ್ಬೇಕು ಹಾಗೆ ಅಂತೇಳಿ ನಾವು ಪ್ಲಾನ್ ಹಾಕೊಂಡಿದ್ವಿ. ಅದಕ್ಕೆ ಭಗವದ್ಗೀತಾ ಅಭಿಯಾನ ಕಾರ್ಯಕ್ರಮ ಇದಕ್ಕೆ ನಮ್ಮ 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 ನಾವು ಮಾಡ್ತಕ್ಕಂಥ ಕಾರ್ಯಕ್ಕೆ ಇದು ಒಂದು ಆ್ಯಡಪ್ ಆಗುತ್ತೆ ಹಾಗೆ ಅಂತ ಭಾವಿಸ್ಕೊಳ್ತಾ, ನಾಳೆ ದಿನ ಸ್ವರ್ಣವಲ್ಲಿ ಶ್ರೀಗಳು ಸಾಗರಕ್ಕೆ ಬಂದಾಗ ನಮ್ಮ ಶಾಲೆಗೆ ಪ್ರಪ್ರಥಮವಾಗಿ ಭೇಟಿ ಇರ್ತಕ್ಕಂಥ ನಮಗೆ ತುಂಬ ಸಂತೋಷ ಕೊಟ್ಟಿದೆ.
ತಿಳಿಸಿದ ಹಾಗೆ ಶ್ರೀಮದ್ ಜಗದ್ಗುರು ಶಂಕರ ಸ್ವರ್ಣವಲ್ಲಿ ಮಠದಿಂದ ಗಂಗಾಧರೇಶ್ವರ ಸ್ವಾಮೀಜಿಯವರ ಒಂದು ಸಂಕಲ್ಪದಂತೆ ನಾವೊಂದು ಭಗವದ್ಗೀತಾ ಅಭಿಯಾನವನ್ನ ಪ್ರಾರಂಭ ಮಾಡಿದ್ವಿ. ಸತತ ಇದು ಮೂರು ತಿಂಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಸ್ಕೂಲಲ್ಲೂ ನಾವು ಎಲ್ಲ ಸ್ಕೂಲಿನ ಮುಖ್ಯಸ್ಥರು, ಟೀಚರ್ಸ್ಗಳು ಮತ್ತು ಐದನೇ ತರಗತಿಯಿಂದ ಡಿಗ್ರಿವರೆಗೂ ಇರ್ತಕ್ಕಂಥ ಮಕ್ಕಳನ್ನು ಸಂಪರ್ಕಿಸಿ ಎಲ್ಲರ ಒಂದೊಂದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಒಂದು ಆ, ಎಲ್ಲರಿಗೂ ಒಂದು ಈ ಭಗವದ್ಗೀತಾ ಅಭಿಯಾನದಲ್ಲಿ ಪಾಲ್ಗೊಳ್ಳುವಂತೆ ಇದು ಮಾಡಿ ಈಗ ಆಗಾಗಲೇ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಮೂರು ತಿಂಗಳಿಂದ ಸತತವಾಗಿ ಟೀಚರ್ಸ್ಗಳು ಇದ್ರ ಬಗ್ಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಗೋಪಿ ದೀಕ್ಷಿತ್, ಕೆವಿ ಸುರೇಶ್, ಲೋಕೇಶ್, ವಿನಾಯಕ, ಸುದರ್ಶನ, ಶ್ರೀಕೃಷ್ಣ, ಕೃಷ್ಣಮೂರ್ತಿ, ಕಸ್ತೂರಿ, ಕೆಎಚ್ ಶ್ರೀಪಾದ, ರಾಘವೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು. Ravi, nine live news, Sagara.